ಬೆಳಗಿನ ಜಾವ 5:30ಗೆ ಆಯ್ತು, ಅದು ಒಂದು ಸ್ಟೇಟ್ಮೆಂಟ್ ಇಲ್ಲ ಪೇಪರಲ್ಲಿ ಅವರು ಅದ್ರ ಬಗ್ಗೆ ಸಂತಾಪ ಸೂಚಿಲ್ಲ. ಬಡವ್ರ ಮಕ್ಕಳ ಸಾವಿಗೆ ಇವರು ಬರಲ್ಲ. ಸಂತೋಷ್ ಲಾಡ್ ಅವರು ಅಂಕರು ಬರಲ್ಲ. ಯಾಕಂದ್ರೆ ಅವರು ಎಲ್ಲ ದೊಡ್ಡ ದೊಡ್ಡ ಜನ ಕೂಟಾಡೋರು, ದೊಡ್ಡ ದೊಡ್ಡ ಮಾತುಗಳವರು. ಸಂತೋಷ್ ಲಾಡ್ ಬರೋಕೆ ಹಿಂದುಳಿದ OBC ವರ್ಗದವರು, ಹಮ್ಗೇರ್ ಸಮಾಜ ಬರ್ಬೋದು ಸಂತೋಷ್ ಲಾಡು. ಇವ್ರಿಗೆ ಧೈರ್ಯ ಇಲ್ಲ ಮಾಡ್ಲಿಕ್ಕೆ. ಕಾಂಗ್ರೆಸ್ ಎಲ್ಲಿ ಹೇಳಿದ್ದಾರೆ ಹೇಳಿ, ಒಂದು ಎನ್ಕೌಂಟರ್ ಮಾಡ್ರಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ನಾವೇನು ನಮಗೇನಾಗ್ಬಿಟ್ಟೈತೆ ಅಂದ್ರೆ ಇಲ್ಲಿ ಸಚಿವರು ಅದಾರ ಇಲ್ಲೋ, ಶಾಸಕರು ಅದಾರಲ್ಲ, ನಮ್ಮ ಧಾರವಾಡ ಜಿಲ್ಲೆಗೆ ಅನಾಥ ಜಿಲ್ಲೆ ಆಗ್ಬಿಟ್ಟೈತಿ ಇದು. ಯಾಕಂದ್ರೆ ಅಂಜಲಿ ಮರ್ಡರ್ ಆಗಿ 3 ದಿವಸ ಆಯ್ತು, ಬೆಳಗಿನ ಜಾವ 5:30ಗೆ ಆಯ್ತು, ಅದು ಒಂದು ಸ್ಟೇಟ್ಮೆಂಟ್ ಇಲ್ಲ ಪೇಪರಲ್ಲಿ ಅವರು ಅದ್ರ ಬಗ್ಗೆ ಸಂತಾಪ ಸೂಚಿಲ್ಲ. ಆ ಮಹಿಳೆಗೆ, ಆ ಹುಡುಗಿಗೆ ಒಂದು ಏನಾದ್ರು ಪರಿಹಾರದನ್ನ, ಅಂದರೆ ಒಂದು ಬಡವರು ಇದ್ದಾರೆ, ಅವ್ರಿಗೆ ಏನೋ ಒಂದು ಮಾಡ್ಬೇಕಂತ ವಿಚಾರ ಇಲ್ಲ ಅವ್ರಿಗೆ. ಇವ್ರು ಆರಾಮಾಗಿ ಎಲ್ಲಿದ್ದಾರೋ ಗೊತ್ತಿಲ್ಲ. ನಾವೊಂದು ಅಭಿಯಾನ ಮಾಡ್ಬೇಕಂತ ಮಾಡಿದ್ವಿ. ಇಲ್ಲಿ ಮಾನ್ಯ ಸಚಿವರು ಕಾಣೆಯಾಗಿದ್ದಾರೆ, ಮಾನ್ಯ ಶಾಸಕರು ಕಾಣೆಯಾಗಿದ್ದಾರೆ ಅಂತ ಒಂದು ನಾವು ಅಭಿಯಾನ ಮಾಡಿ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡಿದ್ವಿ ನಾವು. ನಿಮಗೊಂದು ಹೇಳ್ತಿಲ್ಲ, ಇದು ಇನ್ನೊಂದು ಹೇಳ್ಬೇಕಂದ್ರೆ ಬಡವ್ರ ಮಕ್ಕಳ ಸಾವಿಗೆ ಇವ್ರು ಬರಲ್ಲ. ಸಂತೋಷ್ ಲಾಡ್ ಅವರು ಅಂಕರು ಬರಲ್ಲ. ಯಾಕಂದ್ರೆ ಅವರು ಎಲ್ಲ ದೊಡ್ಡ ದೊಡ್ಡ ಜನ ಕೂಟಾಡೋರು, ದೊಡ್ಡ ದೊಡ್ಡ ಮಾತುಗಳವರು. ಬೇರೆಯವ್ರ ಮೇಲೆ ಟ್ವೀಟ್ ಕೊಡೋದು ಅಷ್ಟೇ ಕೆಲಸ ಅವ್ರದ್ದು. ಅದೇ ಕೆಲವು ದಿನಗಳಿಂದ ಅವ್ರು ಬೇರೆಯವ್ರದ್ದು ಆದಾಗ ಹೆಂಗೆ ಓಡೋಗಿ ನಿಂತರು ನೋಡಿ, ಅವ್ರು ಸ್ವ ಪಕ್ಷದವ್ರು ಅಂತ. ಇದು ಯಾವ ಪಕ್ಷದವರಲ್ಲ ಅವರು, ನಮ್ಮಂಗೆ ಜನಸಾಮಾನ್ಯರು. ಒಂದು ಹಿಂದುಳಿದ ವರ್ಗದ ಯುವತಿ ಈಗ ಅನ್ಯಾಯದಾಗ ಬಂದು ನಿಂತು ಅದಕ್ಕೆ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ಇವರು ಮಾನ್ಯ ಸಚಿವರು ಮತ್ತು ಶಾಸಕರು ಅಭ್ಯರು ಬಂದು ಮಾಡಬೇಕು. ಅದನ್ನು ಬಿಟ್ಟು ಇವರು ಎಲ್ಲಿದ್ದಾರೆ ಇವರು? ಇವ್ರಿಗೆ ನಾವು ಬ್ಯಾಟ್ರಿ ಹಚ್ಚಿ ಹುಡ್ಕೊಂಡು ಎಲ್ಲಿ ಬೇಕಾದಲ್ಲ ಡ್ಯಾಡಿ ತಿಳ್ಕೊಬೇಕು. ನನ್ನ ಜಿಲ್ಲೆಯಲ್ಲಿ ಇಂಥ ಕಷ್ಟ ಆಗೈತಿ, ಇಂಥ ಮರ್ಡರ್ ನಡೆದವ್ರಿಗೆ ತಕ್ಕ ಇದನ್ನು ನಾನು ಡಿಪಾರ್ಟ್ಮೆಂಟ್ಗೆ ಬರೋಬ್ಬರ ಶಿಕ್ಷೆ ತೊಗೊಳಕ್ಕೆ ಹಚ್ಚಬೇಕು. ನನ್ನ ಕ್ಷೇತ್ರ ಸ್ವಕ್ಷೇತ್ರದ ಅಂತ ಅಬ್ಬೆಯವರು ಎಲ್ಲಿ ಮನೆ ಹಾಕೊಂತಾರೆ ಇವರು? 100% ನೀವು ಅವ್ರು ಕಾಂಗ್ರೆಸ್ ಪಕ್ಷದ ನಾಯಕರು ಜಾತಿ ಸಾವಿನ ಮೇಲೆ ಜಾತಿ ರಾಜಕಾರಣ ಮಾಡ್ತಾರೆ. ಯಾಕೆ ನೋಡಿ, ಒಂದೇ ಮಾತು ಹೇಳ್ತೀನಿ, ಅಂಜುಮನ್ ಸಂಸ್ಥೆ ಇಂಡಿಶ್ಗೇರಿ ಸಾಹೇಬರು ಬಂದರು, ಮತ್ತವರೆಲ್ಲ ಅವರು ಅಂಜುಮನ್ ಕಮಿಟಿಯವ್ರು ಬಂದೆಲ್ಲ ಸಂತಾರೆ, ಅದು ನಮ್ಗೆ ಖುಷಿ ಆಯ್ತು. ಸರ್ವಧರ್ಮ ಬಂದು ನೋಡಕ್ಕೆ ಕುಂತಾರ. ಮತ್ತು ಇಲ್ಲದಿದ್ದರೆ ಶಾಸಕರು ಸಚಿವರು ಯಾಕೆ ನೋಡಕ್ಕೆ ಬರ್ತಾ ಇಲ್ಲ? ಆದರೆ ಅಹಿಂದ ವರ್ಗ ಪರ ಇರೋರು ಬರ್ಬೇಕಲ್ಲ ಇಲ್ಲಿ. ಸಂತೋಷ್ ಲಾಡ್ ಬರೋಕೆ ಹಿಂದುಳಿದ OBC ವರ್ಗದವರು, ಹಮ್ಗೇರ್ ಸಮಾಜ ಬರ್ಬೋದು ಸಂತೋಷ್ ಲಾಡು. ಅವನೊಬ್ಬ OBC ವ್ಯಕ್ತಿನಲ್ಲ ಅವರು. ಅಂದ್ರೆ ಬಂದರೆ ಎಲ್ಲಿ ಇವರಿಗೆ ಸಣ್ಣ ಯಾರ್ದಾರ ಅವ್ರ ಮನೆ ನೋಡ್ತಾರೆ, ಬಾಡಿಗೆ ಮನೆ ಇರಾಕ್ ಮನೆ ಇಲ್ಲ, ಅಂಥವ್ರ ಮನೆಗೆ ಹೋಗೋದು ಅವ್ರಿಗೆ ಕರುಣೆ ಇಲ್ಲ. ದುಡ್ಡು ಇದ್ದವ್ರ ಮನೆಗೆ ಯಾರು ತಿರ್ಕೊಂಡ್ರೆ ಪಟ್ ಅಂತ ಹೋಗೋಣ ಮಾಲೆ ಹಾಕಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಪೇಪರ್ ಕೊಟ್ಟು ಹೊಂಟ್ಬಿಡೋರ್ತಾರೆ ಇವರು. ಇವ್ರದ್ದು ಇದೇ ಕೆಲಸ. ಇವ್ರಿಗೆ ಧೈರ್ಯ ಇಲ್ಲ ಮಾಡಲಿಕ್ಕೆ. ಕಾಂಗ್ರೆಸ್ ಎಲ್ಲಿ ಹೇಳಿದ್ದಾರೆ ಹೇಳಿ, ಒಂದು ಎನ್ಕೌಂಟರ್ ಮಾಡ್ರಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಪೊಲೀಸ್ ಜಿ ಪರ್ಮಿಷನ್ ಕೊಟ್ಟಿದ್ರು, ಸಿದ್ದರಾಮಯ್ಯ ಕೊಟ್ಟಿದ್ದಾರೆ, ಸಂತೋಷ್ ಲಾಡ್ ಕೊಟ್ಟಿದ್ದಾರೆ, ಅಬ್ಬಾರು ಎಲ್ಲಿ ಕೊಟ್ಟಾರ? ಕೊಡಂಗಿಲ್ಲ ರೀ ಅವ್ರು. ಯಾಕಂದ್ರೆ ಮತ್ತೆ ಅವ್ರಿಗೆಲ್ಲ ಜನ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಒಂದು ಧರ್ಮ ಪರವಾಗಿದ್ದವ್ರು ಹಿಂಗೆ ಹಿಂಗೆ ಹೆಂಗೆ ಮಾಡವಂತರು ಅಂತ ಮತ್ತೆ ಈ ಸಮಾಜ ಬೇರೆ ಬೇರೆ ತಿಳ್ಕೊಬೋದಲ್ಲ. ಇವರೇ ಜಾತಿವಾದಿಗಳು, ರಿಯಲ್ ಆಗಿರೋದು ಸಂತೋಷ್ ಲಾಡ್ ಜಾತಿವಾದಿ. ಸುಮ್ಮನೆ ಆಗಿ ಮಾತಾಡ್ತಾರೆ ಅವ್ರು. ಕೆಲವೊಂದು ಬೈಟ್ಗಳು ನೋಡ್ರಿ, ಯಾವ ರೀತಿ ಮಾತಾಡೋದು ಇವರು. ಅಲ್ರಿ, ಮೋದಿಜಿಯವ್ರ ಕೂಟಾಗ ಇವ್ರು ಬೈಟ್ ಮಾಡಾಕ ಮೋದಿಜಿಯವ್ರು ಕೊಂಡಾಗ ನಮ್ಮಂತವ್ರು ಕೂಟ ಒಂದು ಬೈಟ್ ಕೊಡ್ಲಿ ಅವರು ಹೇಳ್ತಾರಲ್ಲ, ಬಿಗ್ ಬರ್ರಿ ನಮ್ಮ ನಿಮ್ದೊಂದು 5 ತಮ್ಮ ನಮ್ದೊಂದು 5 ಉತ್ತರ ಕೊಡ್ರಿ ಅಂತಂದ್ರೆ ಬರ್ರಿ ನನ್ನ ಕೂಟ ಕೊಂಡ್ರೆ ನಾನೇ ಕೊಡ್ತೀನಿ, ಮೋದಿಯವ್ರ ಪರವಾಗಿ ನಾ ಕೊಡ್ತೀನಿ. ಮೋದಿಯವ್ರ ಇಂಥವ್ರ ಕೂಟ ಕೊಂಡಾಗ ಇವರು ಮೋದಿಜಿಯವ್ರದ್ದು ಒಂದು ಕಾಲಿನ ಧೂಳು ಇವ್ರು ಎಲ್ಲರೂ. ಮೋದಿಜಿಯವ್ರ ಈಕ್ವಲೆಂಟ್ ನೋಡಬಾರ್ದು ಇವ್ರನ್ನ. ನಾ ಹೇಳೋದು ಜಾತಿ ರಾಜಕಾರಣ ಬಿಟ್ಬಿಡ್ರಿ, ಬಡವ್ರು ಇದಾರ, ಬಡವ್ರು ಸುಮಾರು ಎಲ್ಲರೂ ಧರ್ಮದ ಹುಡ್ಕೊಂಬಂದು ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಾನು ಕೇಳ್ಕೊಂತೀನಿ ಅವ್ರು ಸಂತೋಷ್ ಲಾಡ್.